ಇದೊಂದು ಕುಕ್ಕು ಜಡ್ಕರ ಪ್ರಸಿದ್ಧ cartoon. ಇದರಲ್ಲಿ ಅವರ ಚಿತ್ರಗಳನ್ನು ಸಾಮಾನ್ಯವಾಗಿ ಒಬ್ಬ ಗ್ರಾಹಕನ ಹತಾಶೆಯನ್ನು ಮತ್ತು ಅವನಿಗೆ ಎಟಕುವುದಿಲ್ಲ ಎಂಬುದನ್ನು ತೋರಿಸುವಂಥ ಸೂಚ್ಯವಾಗಿ ತೋರಿಸ್ತಾರೆ. ಹಲವಾರು ಜನರ ಪ್ರಶ್ನೆ, ಕುಕ್ಕು ಜಡ್ಕ ಅಂದರೆ ಏನು?
ಸರ್, ಕುಕ್ಕು ಅಂದ್ರೆ ತುಳುವಿನ ಪದ ಅದು.
ಹ್ಮ್
ಕುಕ್ಕು ಅಂದ್ರೆ ಮಾವಿನ ಹಣ್ಣು, ಅಡ್ಕ ಅಂತಂದ್ರೆ ಮೈದಾನ ಅಂತ.
ಹ್ಮ್
ಅಂದ್ರೆ ಮಾವಿನ ತೋಪುಗಳು ಇಲ್ಲಿ ಇದ್ದಿರ್ಬೇಕು ಬಹುಶಃ.
ಹಾಂ ಹ್ಮ್ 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 ಹ್ಮ್
ಹಾಗೆ ಕುಕ್ಕುತ ಅಡಕ ಅಂತ ತುಳುವಿನ ಪದ ಅದು. ಅದು ಕುಕ್ಕುತ ಅಡ್ಕ ಹೋಗಿ ಕುಕ್ಕು ಜಡ್ಕ ಅಂತ ಆಗಿದೆ. ಆ
ನಿಮಗೆ ಶರ ಸುಬ್ರಾಯ ಚೊಕ್ಕಾಡಿ ಅವರು ಅವರು ಯಾವುದರಲ್ಲಿ ಪಾಠ ಕಲಿಸಿದಿರ ಅವರು?
ಗುರುಗಳು ನನಗೆ ಫಿಫ್ತ್ ಸ್ಟ್ಯಾಂಡರ್ಡ್ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಕನ್ನಡ ಕನ್ನಡ ಮೇಷ್ಟ್ರು ಅವರು.
ಕನ್ನಡ. ಹಾಂ ಹಾಂ
ಕನ್ನಡ ಶಾಲೆಯಲ್ಲಿ, ಗೌರ್ಮೆಂಟ್ ಶಾಲೆಯಲ್ಲಿ ಕಲ್ತದ್ದು ನಾನು.
ಹಾಂ ಹ್ಞೂ.
ಹಾಗೆ ಐದು ಮತ್ತು ಆರನೇ ಕ್ಲಾಸಲ್ಲಿ ನನಗವರು
ನೀವು ಅದಾದ ಮೇಲೆ ಪಿ ಯು ಸಿವರೆಗೆ ಎಲ್ಲಿ ಓದಿದ್ರಿ ಸರ್?
ಸುಳ್ಯದಲ್ಲಿ ಸುಳ್ಯದಲ್ಲಿ ಹಾ ಮಡಿಕೇರಿಯಲ್ಲಿ I T I ಮಾಡಿದೆ electrical.
ಸುಳ್ಳು. ಆಮೇಲೆ ನೀವು I T I ಕಲ್ತ್ರಿ, ಎಲೆಕ್ಟ್ರಿಕ್ I T
ಆಮೇಲೆ ಒಂದು ವರ್ಷ ಎಚ್ ಎಲ್ ನಲ್ಲಿ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಬೆಂಗಳೂರಿನಲ್ಲಿದ್ದೆ.
ಬೆಂಗಳೂರಲ್ಲಿದ್ದರೆ. ಹಾಂ ಹಾಂ
ಆಮೇಲೆ ಅಲ್ಲಿಂದ ನೇರವಾಗಿ ಸ್ಕ್ರೂ ಡ್ರೈವರು ಕಟಿಂಗ್ ಪ್ಲೇಯರ್ನಲ್ಲಿ ಹೆಕ್ಕಿ ಬಿಸಾಡಿ ಬ್ರಷ್ ಪೆನ್ ಪೇಪರ್ ಇಟ್ಕೊಂಡು ಕೂತಿದ್ದು ಮಡಿಕೇರಿಯಲ್ಲಿ ಹೋಗಿ.
ಗೊತ್ತಿದೆ. ಹ್ಞೂ ಹ್ಞೂ.
ಸೊ ಅಲ್ಲಿಂದ cartoon ನಾನೆಲ್ಲೂ ತರಬೇತಿ ಗಿರಬೇತಿ ಯಾರ ಕೈಯಲ್ಲಿ ತಗೊಂಡಿಲ್ಲ.
ನೀವು ಪುರುಷೋತ್ತಮ ಬಿಳಿಮಲೆ ಅವರಿಗೆ ಸಂಬಂಧಿ ಅಂತ ಹೇಳಿದರೆ ಅವ್ರದ್ದೇನೋ ಇದರ ಬಗ್ಗೆ ಸಂಪರ್ಕ ಏನಿರಲಿಲ್ಲ?
ಹಾ ಇರ್ಲಿಲ್ಲ ಅವರು ನನಗೆ ತೀರಾ ಇತ್ತೀಚೆಗೆ ಅವರ ಪರಿಚಯ ಆದದ್ದು.
ಹಾಂ, ಪರಿಚಯ.
ಅಂದ್ರೆ ಗೊತ್ತಿತ್ತು ಅವ್ರನ್ನ ಬಗ್ಗೆ ಎಲ್ಲ.
ಹಾಂ,
ಹ್ಮ್ ಈಗ ತುಂಬಾ ಆತ್ಮೀಯರವರು, ಇಲ್ಲೇ ನಮ್ಮ ಪರಿಸರದವರೇ.
ಆತ್ಮೀಯರು.
ಹಾಗೆ ಹ್ಮ್ ನೋಡಿ, ಇದು ಪನ್ ಕ್ರಿಯೇಟ್ ಮಾಡುವ ಕಾರ್ಟೂನ್ಗಳು ಈ ತರ ಇರ್ತದೆ.
ಈಗ ಇದು ನಿಮ್ಮ ಈರುಳ್ಳಿ ಬೆಲೆ ಬಗ್ಗೆ. ಹಾಂ ಹಾಂ ಹಾಂ
ಈ ಆನೆ ನಡೆದದ್ದೇ ದಾರಿ ಅಂತ ಒಂದು ಗಾದೆ ಇದೆ ಅಂತೆ.
ಹಾಂ ಹಾಂ
ಹಾಗಾಗಿ ಇದು ಈರುಳ್ಳಿ ರೇಟ್ ಜಾಸ್ತಿ ಆದಾಗ ಆನೆ ಆನಿ, ನಮ್ಮ ಉತ್ತರ ಕರ್ನಾಟಕದ ಆನಿ ಅಂತ ಹೇಳ್ತಾರೆ, ಆನಿಯನ್ ನಡೆದದ್ದೇ ದಾರಿ ಅಂತ ಮಾಡಿದೆ ಇದನ್ನು.
ಹಾಂ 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 ಹೌದೌದು. ಹ್ಞೂ.
ಅದಕ್ಕೆ ಯಾವುದೇ ಕೇರ್ ಇರಲಿಲ್ಲ ಅಂತ. ಆ ನಂತರ ನಿಮಗೆ ಕಾರ್ಟೂನ್ಗಳನ್ನು ತೋರಿಸ್ಬೇಕು ಅಂತಂದ್ರೆ ಇದು ಎರಡು ಸಾವಿರದ ಹದಿಮೂರನೇ ಇಸ್ವಿಯ ಕಾರ್ಟೂನ್ಗಳು. ಒಂದು ನಿಮಿಷ ಸರ್, ಎರಡು ಸಾವಿರದ ಹದಿನಾಲ್ಕಕ್ಕೆ ಬರ್ತೇನೆ.
ನೀವು ಇದನ್ನೆಲ್ಲ ಫೈಲ್ ಪ್ರಕಾರ ಇಟ್ಟಿದ್ದೀರಿ.
ಹೌದೌದು, ಎರಡು ಸಾವಿರದ ಹದಿನಾಲ್ಕಕ್ಕೆ ಬರ್ತೇನೆ.
ನೀವು ಕಾಗದದಲ್ಲಿ ಶುರು ಬರೆದು ಫೋಟೋಶಾಪಲ್ಲಿ ಚಿತ್ರ ಬರೀತಿದ್ರ?
ಹೌದು, ಫೋಟೋಶಾಪಲ್ಲಿ ಮಾಡ್ತೇನೆ. ಬಜೆಟ್ ಕಾರ್ಟೂನ್ಗಳು. ಇದು ಸದಾನಂದ ಗೌಡರು ರೈಲ್ವೆ ಮಂತ್ರಿಯಾಗಿ ಮಾಡಿದ್ದಾಗ.
ಹಾಂ ಹಾಂ. ನಿಮಗೆ ಯಾವ ರಾಜಕಾರಣಿಯಿಂದ ನೇರವಾಗಿ ಏನು ಆಕ್ಷೇಪ ಬರಲಿಲ್ಲ?
ಏನಿಲ್ಲ ಸರ್, ಏನಿಲ್ಲ.
ಹಾಂ
ಅಲ್ಲ, ಅಷ್ಟಕ್ಕೂ ನಾವು ಪ್ರತಿ ಪ್ರಭುತ್ವವನ್ನು ಕೂಡ ಟೀಕಿಸ್ತಾ ಬಂದವನು.
ಹಾಂ
ನಮಗೆ ರಾಜ cartoon ಕಾರ್ಟೂನಿಸ್ಟ್ಗೆ ಯಾವುದೇ ಪಕ್ಷ ಇಲ್ಲ, ಯಾವುದೇ ಸಿದ್ಧಾಂತ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಕಾರ್ಟೂನಿಸ್ಟ್ಗೆ ಇರುವ ಸಿದ್ಧಾಂತ ಒಂದೇ, ಅದು ಮನುಷ್ಯ ಸಿದ್ಧಾಂತ.
ಹಾಂ
ಕಾರ್ಟೂನಿಸ್ಟ್ಗೆ ಇರುವಂತಹ ಪಕ್ಷ ಮನುಷ್ಯ ಪಕ್ಷ ಮಾತ್ರ.
ಹ್ಞೂ. ನೀವು ಕಮ್ಯುನಿಸ್ಟ್ ಅಂತ ಹೇಳಿದ್ರು, ನೀವು ರಾಘವೇಂದ್ರ ಸ್ವಾಮಿ ಭಕ್ತ ಫೋಟೋ ಇದೆ, ಎಲ್ಲ ಧರ್ಮಗಳನ್ನು ನಿಮ್ಮ ಆಚ ಆಚರಿಸ್ತಾ ಇದ್ದೀರಿ.
ಅಲ್ಲ, ನಾನೊಬ್ಬ ನಾನೊಬ್ಬ ಹುಟ್ಟು ಹಿಂದೂ, ಅದರಲ್ಲೇನಿದೆ?
ಹ್ಞೂ ವಾ ಹಿಂದೂ ಅದರಲ್ಲಿದೆ ಅದೇ.
ಮನೆ ಆಚರಣೆಗಳು. ಈಗ ನಮ್ಮ ಮನೆಯಲ್ಲಿ ಎಲ್ಲರೂ ದೇವರ ಭಕ್ತಿ ಮಾಡ್ತಾರೆ.
ಹ್ಞೂ ಹಾಂ ಹಾಂ.
ಅಷ್ಟಕ್ಕೂ ಭಕ್ತಿ ಅನ್ನುವಂಥದ್ದು ವೈಯಕ್ತಿಕವಾಗಿರ್ಬೇಕು ಹೊರತು ಅದು ಬೀದಿಗೆ ಬರಬಾರದು ಅನ್ನೋ ನಂಬಿಕೆ ನಾನು.
ವೈಯಕ್ತಿಕ. ಅದೇ. ಹಾಂ
ಸಂವಿಧಾನ ನಮಗೆ ಕೊಡಲ್ಪಟ್ಟಂತಹ ಹಕ್ಕುಗಳು, ಸ್ವಾತಂತ್ರ್ಯಗಳೆಲ್ಲವನ್ನೂ ಕೂಡ ನಾನು ಪಾಲಿಸಬೇಕಲ್ವಾ?
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನೊಬ್ಬ ಹೊರತಾಗಿಲ್ಲ.
ಹ್ಞೂ.
ಆಡ ಮುಟ್ಟದ ಸೊಪ್ಪಿಲ್ಲ, ಶ್ರೀಯುತರ ಮುಟ್ಟದ ಸಂಗತಿ ಇಲ್ಲ, ಟಚ್ಚಿಸುತ್ತೆ.
ಹ್ಮ್ ಇದು ಮೊಬೈಲಲ್ಲಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಮಂತ್ರಿಗಳು ಮೊಬೈಲಲ್ಲಿ ಇದ್ರು ಅಂತ ಹೇಳುವ ಸಂದರ್ಭದಲ್ಲಿ
ಹಾ ಹಾ ಹಾ.
ಮಾಡಿದ cartoon. ಇದೆ.
ಹಿಂದೆ ಫ್ಯಾಕ್ರಿಸುವುದನ್ನೆಲ್ಲ ತೊಳೆದು ಸೆಂಟು ಬಳಿಯುವುದರ ಮೂಲಕ ಅವರನ್ನು ವಿದ್ಯುಕ್ತವಾಗಿ ಪಕ್ಷ ಭರಿಸುತ್ತೇವೆ.
ಪಕ್ಷಕ್ಕೆ ಬರಮಾಡಿಕೊಳ್ಳುತ್ತಾ ಇದ್ದೇವೆ ಅಂತ. ಈ ಪಕ್ಷದಿಂದ ಪಕ್ಷಕ್ಕೆ ಹಾರುವ ಮೊದಲು ಅವರೇ ಉಗ್ದಿರ್ತಾರೆ ಅವರಿಗೆ, ಆ ಉಗ್ದದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಬರಮಾಡಿಕೊಡ್ತಾ ಇದ್ದೇವೆ ಅಂತ.
ಹೌದಾ? ಹೌದು. ಮಾಡಿ. ಇದರಲ್ಲಿ ನೀವು ಅಕ್ಷರ ತಪ್ಪಾದ್ರೆ ಕರೆಕ್ಟಾಗಿ ಮಾಡ್ತಿದ್ರ? ಈಗ ನಿಮ್ಮ ಅಕ್ಷರಗಳು ಪರ್ಫೆಕ್ಟ್ ಆಗಿ?
ನನ್ನ ಅಕ್ಷರ ತಪ್ಪೇ ಇಲ್ಲ ಸರ್, ನನ್ನ ಕಾಗುಣಿತ ತಪ್ಪೇ ಆಗೋದಿಲ್ಲ.
ಹಾಂ ಹಾಂ
ಹೇಳಿದ್ನಲ್ಲ, ನನಗೆ ಸಾಹಿತ್ಯದ ಹಿನ್ನೆಲೆಯು ಒಂದಷ್ಟು ಇರೋದ್ರಿಂದಾಗಿ ನೋಡಿ ಈರುಳ್ಳಿಗೆ ರೇಟ್
ಹಾಂ ಹ್ಮ್. ನಿಮಗೆ ಅಕ್ಷತಾ ಪಾಂಡವಪುರ ಅವ್ರದ್ದು ಒಂದ್ಸತಿ ಫೋಟೋ ಹಾಕಿದ್ರು, ಅವ್ರು ಹೇಗೆ ಪರಿಚಯ ನಿಮಗೆ?
ಹೀಗೆ ಅವರಲ್ಲಿ ರಕ್ಷಿದಿಗೆ ಬರ್ತಾ ಇದ್ರು, ರಕ್ಷಿದಿಗೆ ಬರ್ತಾ ಇದ್ರು, ರಕ್ಷಿದಿ ಅಂತ ನನ್ನ ಸ್ನೇಹಿತರೆ ಅಲ್ಲಿಗೆ ಬರ್ತಾ ಇದ್ರು.
ಅದು ನೀವು ನಾಟಕ ಹಾಂ ರಕ್ಷೆಗೆ ಹಾಂ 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 ಅವರೊಟ್ಟಿಗೆ ನೀವು ನಾಟಕದಲ್ಲಿ ಪಾರ್ಟ್ ಏನು ಮಾಡಿಲ್ಲ?
ಇಲ್ಲ ಇಲ್ಲ ನಾನೇನು ಮಾಡಲಿಲ್ಲ. ಇದು ಈರುಳ್ಳಿಗೆ ರೇಟ್ ಜಾಸ್ತಿ ಆಗಿದ್ದಾಗ ವಿಕ್ಟೋರಿಯಾ ರಾಣಿಯ ಇದರಲ್ಲಿ ಕ್ರೌನಲ್ಲಿ ಮೇಲುಗಡೆಗೆ ವಜ್ರ ಇರ್ತದಲ್ಲ, ಆ ವಜ್ರದಷ್ಟು ಬೆಲೆ ಬಾಳುವ ವಸ್ತು ಈರುಳ್ಳಿ ಆಗಿಬಿಟ್ಟಿದೆ ಅಂತ
ಹಾಂ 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 ಹೌದಾ? ಹಾಂ.
ಮಾಡಿದ cartoon.
ಸಾಮಾನ್ಯವಾಗಿ ಒಂದು ನೀವು ಆರು ಗಂಟೆ ಕಳಿಸ್ತಾ ಇದ್ರಿ ಮೊದಲು ವಿಜಯವಾಣಿಯಲ್ಲಿ.
ಹೌದು
ಇದಕ್ಕೆ ದಿನ ಬೆಳಿಗ್ಗೆ ಎಷ್ಟು ಗಂಟೆಗೆ ಆಲೋಚನೆ ಸ್ಟಾರ್ಟ್ ಮಾಡ್ತಿದ್ರಿ?
ಸರ್, ಅದು ಕಾರ್ಟೂನಿನ ಆಲೋಚನೆ ಸ್ಟಾರ್ಟ್ ಮಾಡೋದು ಅಂತ ಏನಿಲ್ಲ.
ಹ್ಮ್.
ನಾವು ನಿಜವಾಗಿ twenty four into seven workers ಅಂದ್ರೆ ನಾವೇ.
ಹಾಂ
ರಾತ್ರಿ ನಿದ್ದೆಯಿಂದ ಎದ್ದು ಮಧ್ಯರಾತ್ರಿ ನೀರು ಕುಡಿಲಿಕ್ಕೆ ಎದ್ದಾಗಲೂ ಕೂಡ cartoon ತಲೆಯಲ್ಲಿ ಇರ್ತಿತ್ತು.
ಹಾಂ
ಒಂದು ಸ ಒಂದು ವಿಷಯ ಸಬ್ಜೆಕ್ಟ್ ಅನ್ನ ಹಾಕಿಕೊಂಡು ಮಲಗಿದ್ರೆ ಅದು
ಹಾಂ ಹಾಂ ಸಾಹಿತ್ಯ ಅಕಾಡೆಮಿ.
ಹ್ಮ್ ಅದು ರಾತ್ರಿ ಎಲ್ಲ ತಲೆಯೊಳಗೆ ಬೆಂದು ಪಾಕ ಆಗಿ ಮರುದಿವಸ ಎಷ್ಟೊತ್ತಿಗೂ ಪಸಕ್ಕ ಅಂತ cartoon ಆಗಿ ಹೊರಗೆ ಬರ್ತಾ ಇತ್ತು.
ಹಾಂ.
ಸೊ ಇಷ್ಟೊತ್ತಿಗೆ ಸ್ಟಾರ್ಟ್ ಮಾಡೋದು ಇಷ್ಟೊತ್ತಿಗೆ ಮುಗಿಸೋದು ಅಂತಿಲ್ಲ.
ನೀವು ಒಂದು ಚಿತ್ರವನ್ನು ಒಂದೇ ಸತಿ ಬರೀತೀರಾ ಅಥವಾ ಐಡಿಯಾ ಬಂದ ಮೇಲೆ ಎರಡು ಮೂರು ಸತಿ ಬೇರೆ ಬೇರೆ?
ಇಲ್ಲ ಇಲ್ಲ ಇಲ್ಲ, ಒಂದೇ ಸಲ ಬರೆಯೋದು ನಾನು.
ಹಾಂ.
ಬಟ್ ಏನು ಅಂತಂದ್ರೆ
ಬಡತನ ರೇಖೆ.
ವಸ್ತ್ರಭಾಗ್ಯ ಅಂತಂದು ಶುರು ಮಾಡಿದ್ರು ಗೌರ್ಮೆಂಟ್, ಕಾಂಗ್ರೆಸ್ ಗೌರ್ಮೆಂಟ್, ಈಗಲ್ಲ ಹಿಂದಿನ ಗೌರ್ಮೆಂಟ್.
ಹಾಂ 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 ಹಾಂ
ಅವಾಗ ಬಡತನ ರೇಖೆಯಲ್ಲಿ ಈ ವಸ್ತ್ರಗಳನ್ನೆಲ್ಲ ನೇತಾಕೊಂಡಿದ್ದ ಚಿತ್ರ ಅದು.
ಹಾಂ
ಆಯ್ತಾ? ಆಮೇಲೆ ನೋಡಿ, ಇದು ನಿಮಗೆ ಯಾರಿಗೆ ಸಲ್ಮಾನ್ ಖಾನ್ಗೆ ಬೇಲ್ ಸಿಕ್ಕಿತ್ತು ಯಾವುದೋ ಒಂದು, ಹಾ ಇದು ರೋಡ್ ಆಕ್ಸಿಡೆಂಟ್ ಮಾಡಿ ಹೋದದ್ರ.
ಹಾಂ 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 ಹಾಂ
ಆವಾಗ ಆಕ್ಚುಲಿ ನ್ಯಾಯಾಂಗದಲ್ಲಿ ಬೇಲ್ ಅನ್ನುವಂಥದ್ದು ಮಾರಾಟಕ್ಕೆ ಸಿಗ್ತದೆ ಅನ್ನುವ ರೀತಿಯ ಒಂದು ಇದು ಬಂತು ಚರ್ಚೆಗಳು.
ಹಾಂ ಹಾಂ
ಆಗ ಬೇಲ್ಪುರಿ ಸಿಗುತ್ತದೆ ಅಂತ ಹೇಳಿದ್ರೆ ಬೇಲನ್ನು ಮಾತ್ರ ಹೈಲೈಟ್ ಮಾಡಿ ಅಂದ್ರೆ
ಈ ಎಸ್ ಪಿ ಪದ್ಮನಾಭ ಅವರು ಸಹ ಇಂಥ ಸ್ವಲ್ಪ ಪ್ರಯತ್ನ ಮಾಡಿದ್ರು ಸ್ವಲ್ಪ ಶಬ್ದ.
ಹೌದು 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 ಅವರು ಮಾಡಿದ್ರು. ಇದು ಇದ ಹಾಕಿದ್ದ ಮೇಲೆ ಏನದು ಬೇರೆ.
ಇದೆಲ್ಲ ಪ್ರಕಟ ಆಗಿರುವಂಥದ್ದು.
ಇವೆಲ್ಲ ಪ್ರಕಟ ಆದ ಕಾರ್ಟೂನ್ಗಳು ಅಲ್ಲ, ಇವೆಲ್ಲವೂ ವಿಜಯ.